ಮೇಷರಾಶಿಯವರಿಗೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಏನು ಅಂತಂದ್ರೆ, ಜೀವನದಲ್ಲಿ ಎಷ್ಟೋ ಕಷ್ಟಪಟ್ಟು ನೀವು ಕೆಲಸ ಮಾಡ್ತಾ ಇರ್ತೀರಿ, ದುಡ್ಡು ಉಳಿಸೋದಕ್ಕಾಗಲ್ಲ, ಪದೇ ಪದೇ ಯಾವುದೋ ಒಂದು ತಪ್ಪನ್ನ ಮಾಡಿ ಪದೇ ಪದೇ ಸಮಸ್ಯೆಗಳಲ್ಲಿ ಸಿಕ್ಕಾಕೋತೀರಿ, ದುಡ್ಡಿನ ಕೊರತೆ ಆಗಾಗ ಕಾಡ್ತಿರುತ್ತೆ, ಎಷ್ಟೇ ದುಡ್ಡು ಬಂದರೂ ಕೂಡ ಉಳಿಸ್ಕೊಳ್ಳೋಕ್ಕಾಗಲ್ಲ. ಜೊತೆಗೆ ನೀವು ಕಂಫರ್ಟೇಬಲ್ ಆಗಿ ಮಾಡುವಂಥ ಕೆಲಸಗಳಾದರೂ ಯಾವುದು, ನಿಮಗೆ ಹಣವನ್ನು ಲಾಭ ಗಳಿಸ್ತಕ್ಕಂತಹ ಕೆಲಸಗಳು ಯಾವುದು, ಮತ್ತು ಮುಖ್ಯವಾಗಿ ನೀವು ಮಾಡಲೇಬಾರದಾಗಿರ್ತಕ್ಕಂಥ ಕೆಲಸಗಳು ಯಾವುದು, ಯಾವ ಕೆಲಸದ ನಿಮಗೆ ಅಷ್ಟೊಂದು ಸರಿಯಾಗಿ ಹೊಂದಾಣಿಕೆ ಆಗೋದಿಲ್ಲ, ಯಾವ ಕೆಲಸಗಳು ಅತಿಯಾದ ಲಾಭವನ್ನು ತಂದು ಕೊಡ್ತವೆ, ಜೊತೆಗೆ ಪದೇ ಪದೇ ನೀವು ಸಮಸ್ಯೆಗೊಳಗಾಗುವಂಥದ್ದು ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಇದು ವಿಡಿಯೋ ಎಷ್ಟು ನಿಮಗೆ ಉಪಯೋಗ ಆಗುತ್ತೆ ಅಂತಂದ್ರೆ ವಿಡಿಯೋ ನೋಡೋದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಮತ್ತೆ ಆ ಸಮಸ್ಯೆಗಳಿಗೆ ಪರಿಹಾರಗಳು ಸಿಗ್ತವೆ ಈ ವಿಡಿಯೋದಲ್ಲಿ. ಪರಿಹಾರ ಅಂತಂದ್ರೂ ನಿಮಗೆ ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ಈ ವಿಡಿಯೋ ನಾವೇನು ತಡ ಮಾಡಲ್ಲ, ಬೇಗ ವಿಡಿಯೋ ನಾವು ವಿಡಿಯೋದಲ್ಲಿ ಮುಂದುವರೆದು ಬಿಡೋಣ. ವಿಡಿಯೋ ಕೊನೆ ತನಕ ನೋಡಿ. ನೋಡಿ, ಮೇಷರಾಶಿಯವರು ಅಂತಂದ್ರೇನೆ ಸಾಹಸ, ಧೈರ್ಯ, ನಾಯಕತ್ವ, ಬಹಳಷ್ಟು ಒಂದು ಹಠವಾದಿ, ಛಲವಾದಿಗಳು, ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು. ನಿಮ್ಮ ಅಧಿಪತಿ ಮಂಗಳ ಗ್ರಹ ಆಗಿರ್ತಕ್ಕಂಥದ್ದು, ನಿಮ್ಮ ತತ್ವ ಅಗ್ನಿ ತತ್ವ ಆಗಿರ್ತಕ್ಕಂಥದ್ದು. ಈ ಕಾರಣದಿಂದ ನೀವು ಅಸಾಧಾರಣವಾಗಿರ್ತಕ್ಕಂಥ ಶಕ್ತಿ, ಉತ್ಸಾಹ, ದಿಟ್ಟತನ, ಹೋರಾಟ, ಸವಾಲುಗಳು ಯಾವುದೇ ಇದ್ರೂ ಕೂಡ ನೀವು ಹೆದರಲಾರದೆ ಬದಲಾಗಿ ಅವುಗಳನ್ನ ಹೊಸ ಅವಕಾಶಗಳಂತ ಹೇಳಿ ಅದನ್ನು ನೀವು ಪರಿಗಣಿಸುವಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿರುತ್ತಲ್ಲ, ಅದು ಇಲ್ಲಿ ಮೆಚ್ಚಬೇಕಾಗಿರ್ತಕ್ಕಂಥದ್ದು. ಇನ್ನು ಈ ಸ್ವಭಾವಗಳೇ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಒಳ್ಳೆಯ ಸ್ಥಾನಕ್ಕೆ ಅನುಕೂಲವನ್ನು ತಂದುಕೊಡ್ತವೆ. ಈಗ ನಾವು ಮೊದಲಿಗೆ ಏನ್ ಮಾಡೋಣ, ಈ ವಿಡಿಯೋದಲ್ಲಿ ನಿಮಗೆ ಲಾಭವನ್ನು ತರುವಂತಹ, ನಿಮ್ಮಲ್ಲಿ ಒಂದು ಅವಕಾಶವನ್ನು ಸೃಷ್ಟಿಸುವಂತಹ ಗುಣಗಳು ಯಾವುದು, ನಿಮಗೆ ಹಣಕಾಸಿನ ಮೂಲಗಳು ಹೆಚ್ಚಿಸುವಂತಹ ಕೆಲಸಗಳು ಯಾವುವು ಅನ್ನೋದ್ರ ಬಗ್ಗೆ ಮೊದಲು ನೋಡ್ಬಿಡೋಣ. ಆಮೇಲೆ ನಿಮಗೆ ಉಳಿದಿರುವಂತಹ ಮಾಹಿತಿ ನೋಡೋಣ. ನೋಡಿ, ಮೇಷರಾಶಿಯವರಿಗೆ ಮಂಗಳ ಗ್ರಹದ ಪ್ರಭಾವದಿಂದಾಗಿ ನಿಮ್ಮಲ್ಲಿ ಒಂದು ದೊಡ್ಡ ನಿರ್ಧಾರಗಳು ತೆಗೆದುಕೊಳ್ತಕ್ಕಂಥ ಒಂದು ಸಾಮರ್ಥ್ಯ ನಿಮ್ಮಲ್ಲಿರುತ್ತೆ. ಈ ಗುಣವೇ ನಿಮಗೆ ಹಣಕಾಸಿನ ಯಶಸ್ಸಿಗೆ ಕಾರಣ ಆಗುತ್ತೆ. ಏನು, ಹೊಸ ಉದ್ಯಮಗಳು, ನಿಮ್ಮಲ್ಲಿ ಒಂದು ಕ್ರಿಯಾಶೀಲತೆ ಇರುತ್ತೆ. ಅಂದ್ರೆ ಹೊಸದನ್ನ ಕ್ರಿಯೇಟ್ ಮಾಡುವಂತಹ, ಸೃಷ್ಟಿಸುವಂತಹ ಒಂದು ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು. ಹೊಸ ಉದ್ಯಮ, ಹೊಸ ವ್ಯಾಪಾರ, ಮತ್ತೆ ಉದ್ಯಮ ಆರಂಭಿಸ್ತಕ್ಕಂಥದ್ದು, ಹೊಸದಾಗಿ ಪ್ರಾರಂಭ ಮಾಡುವಂಥದ್ದು, ಇರುವಂಥ ಉದ್ಯೋಗಕ್ಕೇನೆ ಹೊಸ ಒಂದು ಸ್ಪರ್ಶವನ್ನ ಕೊಡುವಂಥದ್ದು, ಸದಾ ಆಕ್ಟಿವ್ ಅಲ್ಲಿ ಇಡ್ತಕ್ಕಂಥದ್ದು ಉತ್ತಮವಂತ ಒಂದು ಲಾಭವನ್ನು ತಂದು ಕೊಡುತ್ತೆ. ನಾಯಕತ್ವದ ಗುಣ ನಿಮಗೆ ಶೀಘ್ರವಾಗಿರ್ತಕ್ಕಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಒಂದು ಒಳ್ಳೆ ಸಾಮರ್ಥ್ಯವನ್ನು ತಂದು ಕೊಡುತ್ತೆ. ಅದು ಯಶಸ್ಸಿಗೂ ಕಾರಣ ಆಗುತ್ತೆ.
ಇನ್ನು ಹೂಡಿಕೆಗಳು, ನೀವು ಬೇರೆ ಬೇರೆ ಕ್ಷೇತ್ರದಲ್ಲಿ, ಒಂದೇ ಕ್ಷೇತ್ರ ಇರೋದಿಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೂಡಿಕೆಯನ್ನು ಮಾಡಿರ್ತೀರಿ. ನೀವು ಷೇರು ಮಾರ್ಕೆಟಲ್ಲಿ ಹೂಡಿಕೆ ಮಾಡ್ಬೋದು ಅಥವಾ ಮಾಡಿರಬಹುದು, ಮಾಡಬಹುದು, ಅಥವಾ ರಿಯಲ್ ಎಸ್ಟೇಟು ಇಂತಹ ಒಂದು ಹೂಡಿಕೆ ಮಾಡೋದ್ರಿಂದ ಲಾಭ ಸಿಗ್ತವೆ. ಜೊತೆಗೆ ದೊಡ್ಡ ದೊಡ್ಡ ಅವಕಾಶಗಳು, ಮತ್ತೆ ಈ ನಿಮ್ಮ ಧೈರ್ಯ ಇದೆಯಲ್ಲ, ರಿಸ್ಕ್ ತೆಗೆದುಕೊಳ್ತಕ್ಕಂಥ ಗುಣಗಳಿದೆಯಲ್ಲ, ಆ ಗುಣಗಳಿಂದ ನಿಮಗೆ ಅನುಕೂಲ ಆಗುವಂಥದ್ದು. ಇನ್ನು ನಿಮಗೆ ಚುರುಕುತನದ ಒಂದು ಚಟುವಟಿಕೆ ಇರುತ್ತೆ ನಿಮ್ಮ ಕೆಲಸದಲ್ಲಿ. ನೀವು ನಿಧಾನಗತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ, ತುಂಬಾ ಉತ್ಸಾಹ ಇರುತ್ತೆ. ಪ್ರೇರಣಾದಾಯಕವಾಗಿರ್ತಕ್ಕಂಥ ಮನೋಭಾವದಿಂದ ಮೇಲಧಿಕಾರಿಗಳ ಅಥವಾ ನಿಮ್ಮ ಮೇಲ್ವರ್ಗದ ಅಥವಾ ಮೇಲೆ ಇರತಕ್ಕಂಥ ಅಧಿಕಾರಿಗಳ ಗಮನವನ್ನ ನೀವು ಸೆಳಿತೀರಿ, ನಿಮ್ಮ ಮಾಲೀಕರ ಗಮನವನ್ನ ನೀವು ಸೆಳಿತೀರಿ. ಈ ಕಾರಣದಿಂದಾಗಿ ನಿಮಗೆ ಸ್ವಲ್ಪ ವೇತನ ಎಂಕರೇಜ್ ಆಗುತ್ತೆ, ಪ್ರಮೋಷನ್ ಆಗುತ್ತೆ, ಹೆಚ್ಚಿನ ಸ್ಥಾನಕ್ಕೆ ಬಡ್ತಿ ಪಡೆಯೋದಕ್ಕೆ ಅನುಕೂಲಗಳನ್ನು ತಂದು ಕೊಡ್ತಾ ಇರತಕ್ಕಂಥದ್ದು ನಿಮ್ಮ ಚುರುಕಾಗಿರ್ತಕ್ಕಂಥ ಬುದ್ಧಿಮತ್ತತೆ, ಚುರುಕಾಗಿರ್ತಕ್ಕಂಥ ಬಾಡಿ ಲ್ಯಾಂಗ್ವೇಜಸ್, ಇವು ನಿಮಗೆ ಒಳ್ಳೆಯ ರೀತಿಯಲ್ಲಿ ಹಣವನ್ನು ತಂದು ಕೊಡುತ್ತೆ, ಲಾಭವನ್ನು ತಂದು ಕೊಡುತ್ತೆ. ಇನ್ನು ಈ ಸ್ವತಂತ್ರ ಕೆಲಸ ಮಾಡ್ತಕ್ಕಂಥದ್ದು, ನೀವು ಸ್ವತಂತ್ರವಾಗಿ ಕೆಲಸ ಮಾಡ್ತಕ್ಕಂಥ ವೃತ್ತಿಗಳಲ್ಲಿ ದೊಡ್ಡ ಯಶಸ್ಸನ್ನ ಕಾಣುವಂಥದ್ದು. ಇನ್ನು ತಂತ್ರಜ್ಞಾನ ಕ್ಷೇತ್ರ, ನಿಮ್ಮ ವೇಗವಾಗಿರ್ತಕ್ಕಂಥ ನಿರ್ಧಾರಗಳು ತಂತ್ರಜ್ಞಾನಕ್ಕೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಈ ಸ್ಮಾರ್ಟ್ ಆ್ಯಪ್ಗಳು ಅಥವಾ ಮೊಬೈಲ್ಗಳು ಅಪ್ಡೇಟ್ ಆಗುವಂಥದ್ದು ಅಥವಾ ಈ ಸಾಫ್ಟ್ವೇರು, ಈ ತಂತ್ರಜ್ಞಾನಗಳೇ ಬಂತು, ಅದರಲ್ಲಿ ಎಲ್ಲ ಬಹಳಷ್ಟು ಸೋಷಿಯಲ್ ಮೀಡಿಯಾ, ಈ ಇಂತಹ ಒಂದು ಮೂಲಗಳಿಂದ ನಿಮಗೆ ಬಹಳಷ್ಟು ಲಾಭಗಳು, ಆದಾಯಗಳು, ಹಣ, ಕೀರ್ತಿ, ಹೆಸರು, ಸಂಪಾದನೆ ಎಲ್ಲವೂ ಕೂಡ ಅನುಕೂಲ ಆಗುವಂಥದ್ದು. ಆದರೆ ವಿಷಯ ಇದಲ್ಲ ಮಾಡ್ತೀರಿ ನೀವು ಎಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿದ್ದರೂ ಕೂಡ ನೀವು ಛಲವಾದಿಗಳಿದ್ದೀರಿ, ಹಠವಾದಿಗಳಿದ್ದೀರಿ, ದುಡ್ಡು ಬರ್ತಾ ಇಲ್ಲ. ಆದ್ರೆ ಉಳಿಸ್ಕೊಳಕ್ಕಾಗಲ್ವಲ್ಲ, ಯಾವುದೋ ಒಂದು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡು ಸುಮ್ಮನೆ ಸದಾ ದುಡ್ಡಿನ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇರ್ತೀರಿ. ಇದು ಏನಕ್ಕೆ? ಇದ್ರ ಬಗ್ಗೆ ನಾವು ಗಮನ ಹರಿಸೋದು ಬೇಡವಾ? ಇದ್ರ ಬಗ್ಗೆ ನೀವು ತಿದ್ಕೊಳ್ಳೋದು ಬೇಡವಾ? ಮತ್ತೆ ನೀವು ಹಣ ವೃದ್ಧಿಗಾಗಿ ಪರಿಹಾರ ಏನ್ ಮಾಡ್ಕೋಬೇಕು, ಇದನ್ನು ನೀವು ಮುಖ್ಯವಾಗಿ ಕೇಳಬೇಕಾಗತ್ತೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಇನ್ನು ಮೇಲೆ ಈ ವಿಡಿಯೋ ಪ್ರಾರಂಭ ಆಗಿದೆ ಅಂತಾನೆ ಹೇಳಬೇಕು. ಆದ್ರೆ ವಿಡಿಯೋ ಮುಂದುವರಿಯೋದಕ್ಕಿಂತ ಮುಂಚೆ ಒಂದು ನಿಮಗಾಗಿಯೇ ಒಂದು ಚಿಕ್ಕ ವಿಡಿಯೋ ಇದೆ, ಅದನ್ನ ನೋಡ್ಕೊಂಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ 80ರಿಂದ 100 ಪುಟಗಳ ನಿಮ್ಮ ಒಬ್ಬರದೇ ಜನ್ಮ ಜಾತಕ ಫಲ ಅಂತಂದ್ರೆ ಹೇಗಿರ್ಬೋದು ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ತಿದ್ರು. ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು, ತಿಳಿದಿತ್ತು. ಈಗ ಯಾರಿಗೂ ಸಮಯನೂ ಇಲ್ಲ, ಅದ್ರ ಬಗ್ಗೆ ತಿಳಿದೂ ಇಲ್ಲ. ಹಾಗಾಗಿ JB predictions ಅವರು ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಉಪಯೋಗ ಮಾಡ್ಕೊಳ್ಳಿ. ಇನ್ನು ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ನೋಡಿ, ನಿಮಗೆ ಎಚ್ಚರಿಕೆಗಳಿದೆ, ಹಣಕಾಸಿನ ಎಚ್ಚರಿಕೆಗಳು. ಸದಾ ನೀವು ಗೊಂದಲದಲ್ಲಿರೋದು ಅಥವಾ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸೋದು, ಎಷ್ಟೇ ದುಡ್ಡು ಬಂದರೂ ಕೂಡ ತೊಂದರೆ ಆಗುವಂಥದ್ದಕ್ಕೆ ಕಾರಣನ ನಾವಿಲ್ಲಿ ನೋಡೋದಾದ್ರೆ ನೋಡಿ, ಅಗ್ನಿತತ್ವದ ಪ್ರಭಾವದಿಂದ ಏನಾಗುತ್ತೆ, ಕೆಲವೊಮ್ಮೆ ಈ ಅಧಿಕವಾಗಿರ್ತಕ್ಕಂಥ ಉತ್ಸಾಹ ಇರುತ್ತೆ, ಕೆಲವೊಂದು ತಪ್ಪು ತೀರ್ಮಾನಗಳನ್ನು ತೆಗೆದುಕೊಳ್ಳುವಂಥದ್ದಿರುತ್ತೆ, ಕೆಲವೊಂದು ವಿಚಾರದಲ್ಲಿ ನೀವು ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಬಹಳ ಅನಿವಾರ್ಯವಾಗಿದೆ. ನೋಡಿ, ಅನಿಯಂತ್ರಿತವಾಗಿರ್ತಕ್ಕಂಥ ಖರ್ಚು ಅಂದ್ರೆ ನಿಮ್ಮ ವೇಗದ ಒಂದು ಉದಾರವಾಗಿರ್ತಕ್ಕಂಥ ಸ್ವಭಾವದಿಂದಾಗಿ ಏನಾಗುತ್ತೆ, ಹಣ ನಿಯಂತ್ರಣವಿಲ್ಲದೆ ಖರ್ಚಾಗುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ಹತ್ರ ದುಡ್ಡಿತ್ತು ಅಂತಂದ್ರೆ ಖರ್ಚಿಗೆ ಲಂಗು ಇರಲ್ಲ, ಲಗಾಮು ಇರಲ್ಲ. ಆದ್ರಿಂದ ಖರ್ಚಿನ ಮೇಲೆ ನೀವು ನಿಯಂತ್ರಣವನ್ನ ಇಟ್ಕೊಳ್ಬೇಕಾಗತ್ತೆ. ಯಾಕಂತಂದ್ರೆ ನಿಮ್ಮ ಹತ್ರ ಎಷ್ಟೇ ದುಡ್ಡು ಕೊಡಿ, ಯಾವುದಕ್ಕೋ ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ತೀರಿ, ಯಾವುದಕ್ಕೋ ಖರ್ಚು ಮಾಡ್ಬಿಡ್ತೀರಿ, ಆಮೇಲೆ ಮತ್ತೆ ಪಶ್ಚಾತ್ತಾಪ ಪಡುವಂಥದ್ದು. ಅಂದ್ರೆ ನಿಮಗೆ ಖರ್ಚಿಗೆ ಒಂದು ಹಿಡಿತ ಅನ್ನುವಂಥದ್ದಿರಲ್ಲ. ಇದು ಒಂದು ದೊಡ್ಡ ವೀಕ್ನೆಸ್ ಪಾಯಿಂಟ್ ನಿಮ್ದು. ಇನ್ನು ಅತಿಯಾಗಿರ್ತಕ್ಕಂಥ ರಿಸ್ಕ್ ನೋಡು, ಈ ಹೂಡಿಕೆಗಳಲ್ಲಾಗ್ಲಿ ಅಥವಾ ತೀರ್ಮಾನಗಳಲ್ಲಾಗ್ಲಿ ಅಥವಾ ನೀವು ಇನ್ವೆಸ್ಟ್ಮೆಂಟ್ ಯಾವುದ್ರಲ್ಲೋ ಮಾಡ್ತಾ ಇದ್ದೀರಿ ಅಂತಂದ್ರೆ ಯಾವುದೇ ತಜ್ಞರ ಸಲಹೆಯನ್ನ ಪಡೆದೆ ರಿಸ್ಕ್ ಅನ್ನ ತೆಗೆದುಕೊಂಡು ನೀವು ಕೆಲಸಗಳಾಗ್ಲಿ ಅಥವಾ ಇನ್ವೆಸ್ಟ್ಮೆಂಟ್ ಆಗ್ಲಿ ಯಾವುದೇ ಒಂದು ವಿಭಾಗದಲ್ಲಿ ಯಾರಿಗೋ ದುಡ್ಡು ಕೊಡೋದಾಗ್ಲಿ ಅಥವಾ ತೆಗೆದುಕೊಂಡ್ಬರೋದಾಗ್ಲಿ ಸಡನ್ ಆಗಿ ದುಡುಕುವಂತಹ ಒಂದು ಸ್ವಭಾವ ಇರುತ್ತೆ. ಈ ತರ ಮಾಡಿ ಅನೇಕ ಸಲ ನೀವು ಕಷ್ಟಗಳನ್ನ, ತೊಂದರೆಗಳನ್ನ, ನೋವುಗಳನ್ನು ಕೂಡ ಅನುಭವಿಸಿರುವಂತಹ ಉದಾಹರಣೆಗಳಿದ್ದಾವೆ. ಹಾಗಾಗಿ ಅದಕ್ಕೆ ನೀವು ಮೊದಲು ಕಡಿವಾಣ ಹಾಕಬೇಕು. ಇದು ಏನಾಗುತ್ತೆ, ನಿಮಗೆ ಫೇಲ್ಯೂರ್ ಆಗೋದಕ್ಕೆ ಕಾರಣ ಆಗುತ್ತೆ, ದುಡ್ಡಿನ ಸಮಸ್ಯೆಗಳು, ಅಭಾವಗಳು ತಲೆದೂರೋದಕ್ಕೆ ಕಾರಣ ಆಗುತ್ತೆ, ಆಕಸ್ಮಿಕವಾಗಿ ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತದೆ. ಇದನ್ನ ನೀವು ಗಮನದಲ್ಲಿಟ್ಕೋಬೇಕಾಗತ್ತೆ. ಇನ್ನು ಈ ಸಾಲ ನೀಡ್ತಕ್ಕಂಥದ್ದು ಅಂದ್ರೆ ನಿಮ್ಮಲ್ಲಿರ್ತಕ್ಕಂತಹ ಸಹಾಯ ಮಾಡ್ತಕ್ಕಂಥ ಗುಣ ಇದೆಯಲ್ಲ, ನಿಮಗೆ ಕೆಲವೊಮ್ಮೆ ಹಣದ ಒಂದು ಆಲೋಚನೆ ಕೆಲವೊಬ್ಬರಿಗೆ ಬೇರೆಯವರಿಗೆ ಸಾಲವಾಗಿ ಕೊಡ್ತಕ್ಕಂಥದ್ದು, ಆದ್ರೆ ಅದು ವಾಪಸ್ ಬರೋದು ಕಷ್ಟ ಆಗುತ್ತೆ. ಎಲ್ಲರನ್ನೂ ಸಡನ್ ಆಗಿ ನಂಬಿಡೋದು, ಎಲ್ಲರನ್ನೂ ದುಡ್ಡು ಕೊಟ್ಬಿಡೋದು, ವಾಪಸ್ ನಿಮಗ್ ಬರ್ಬೇಕಾದ್ರೆ ಅನೇಕ ಸಮಸ್ಯೆಗಳು ಡಿಲೇ ಆಗುತ್ತೆ, ನಿಮ್ ಸಮಯಕ್ಕೆ ಬರೋಲ್ಲ, ನಿಮ್ ಪ್ರಾಬ್ಲಮ್ಗೆ ಸಿಗಲ್ಲ. ಈ ತರದ್ದು ಬಹಳಷ್ಟು ಜನರಿಗೆ ಅನುಭವ ಆಗಿದೆ. ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇನ್ನು ಬೇರೆಯವರಿಗೆ ಮಾತಿಗೆ ನೀವು ಕಿವಿ ಕೊಡುವಂಥದ್ದು, ಯಾರೇನೇ ಅಂದ್ಬಿಟ್ರು ನೀವು ಸಡನ್ ಆಗಿ ನಂಬಿಡ್ತೀರಿ. ಕೆಲವೊಮ್ಮೆ ನೀವು ಬೇರೆಯವರ ಮಾತು ಕೇಳಿ ಹೂಡಿಕೆ ಮಾಡಿ ನಷ್ಟ ಅನುಭವಿಸುವಂಥದ್ದು, ಅದ್ರ ಖರ್ಚು ಮಾಡಿ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು, ನಿಮ್ಮ ಸ್ವಂತ ವಿವೇಚನೆಯನ್ನ ಬಳಸ್ತಕ್ಕಂಥದ್ದು ಬಹಳ ಮುಖ್ಯ. ಸಡನ್ ಆಗಿ ನಿರ್ಧಾರ ತೆಗೆದುಕೊಳ್ಳುವಂಥದ್ದು ಇದೆಯಲ್ಲ, ಅದು ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳಿಗೆ ಮಾರಕವಾಗುವಂತ ಸಾಧ್ಯತೆ ಇರುತ್ತೆ. ಇನ್ನು ಈ ತುರ್ತು ಹಣಕಾಸು ನಿಯಮ ನಿರ್ಧಾರಗಳು ಏನಿದೆಯಲ್ಲ, ಯಾವುದೇ ಹಣಕಾಸಿನ ವಿಚಾರದಲ್ಲಿ ತಕ್ಷಣಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಬಾರದು. ಒಂದೆರಡು ದಿನ ಸಮಯ ತೆಗೆದುಕೊಂಡು ಸ್ವಲ್ಪ ಯೋಚನೆ ಮಾಡಿಕೊಂಡು ನೀವು ನಿರ್ಧಾರ ತೆಗೆದುಕೊಂಡ್ರೆ ಅದರಲ್ಲಿ ಬಹಳಷ್ಟು ಲಾಭ ಆಗುತ್ತೆ, ಪ್ರಯೋಜನ ಆಗುತ್ತೆ. ಬಹಳಷ್ಟು ವಿಚಾರವಂತರು, ಜ್ಞಾನಿಗಳು, ಅನುಭಾವಿಗಳಾಗಿರುವಂಥದ್ರಿಂದ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಸಿಗುತ್ತೆ ಸಮಯ ತೆಗೆದುಕೊಂಡು ನಿರ್ಧಾರ ತೆಗೆದುಕೊಂಡ್ರೆ. ಇದ್ರ ಬಗ್ಗೆ ನಿಮಗೆ ಗಮನ ಹರಿಸ್ಬೇಕು. ಆದ್ರೆ ಕೆಲವೊಮ್ಮೆ ಏನಾಗುತ್ತೆ, ಎಷ್ಟೇ ದುಡ್ಡು ಬಂದರೂ ಉಳಿತಾಯ ಆಗಲ್ಲ, ಕಷ್ಟ ಆಗ್ತಾ ಇದೆ, ಏನ್ ಮಾಡ್ಲಿ ಅಂತ ಚಿಂತೆ ಮಾಡೋರಿಗೆ ಅದ್ಭುತವಾದ ಪರಿಹಾರಗಳಿದ್ದಾವೆ. ಈ ಪರಿಹಾರ ಅಂತೂ ನೀವು ಮಾಡಲೇಬೇಕು. ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಹಣಕಾಸಿನ ಸ್ಥಿತಿಗತಿಗಳಲ್ಲಿ ಬಹಳಷ್ಟು ಬದಲಾವಣೆ ಅನ್ನುವಂಥದ್ದು ಕಂಡು ಬರುತ್ತೆ. ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ನೋಡಿ, ನಿಮ್ಮ ಹಣಕಾಸಿಗೆ ಸಂಬಂಧಪಟ್ಟಂತ ಅಡೆತಡೆಗಳನ್ನು ನಿವಾರಿಸಲಿಕ್ಕೆ ಮಂಗಳವಾರದ ಪೂಜೆ. ನೋಡಿ, ನಿಮ್ಮ ಅಧಿಪತಿ ಮಂಗಳ ಗ್ರಹ ಆಗಿರ್ತಕ್ಕಂಥದ್ರಿಂದ ಪ್ರತಿ ಮಂಗಳವಾರ ಗಣೇಶ ಹಾಗೂ ಆಂಜನೇಯನಿಗೆ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಇದು ನಿಮಗೆ ಶಕ್ತಿ ಅಥವಾ ಧೈರ್ಯವನ್ನು ತಂದು ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು ಕೆಂಪು ಬಣ್ಣ ನೋಡಿ, ಮಂಗಳ ಗ್ರಹಕ್ಕೆ ಕೆಂಪು ಬಣ್ಣ ಪ್ರಿಯವಾಗಿರ್ತಕ್ಕಂಥದ್ದು. ಕೆಂಪು ಬಣ್ಣದ ಬಟ್ಟೆಯನ್ನ ಹೆಚ್ಚಾಗಿ ಧರಿಸ್ತಕ್ಕಂಥದ್ದು ಅಥವಾ ಕೆಂಪು ಬಣ್ಣದ ಕರ್ಚಿಪನ್ನ ನಿಮ್ಮ ಜೇಬಿನಲ್ಲಿ ಇಟ್ಕೊಳ್ತಕ್ಕಂಥದ್ದು ನಿಮಗೆ ಒಳ್ಳೆ ಫಲ ತಂದು ಕೊಡುತ್ತೆ. ಇನ್ನು ಧಾರ್ಮಿಕ ಕಾರ್ಯಕ್ರಮಗಳು, ಪ್ರತಿದಿನ ಸೂರ್ಯನಿಗೆ ಎದ್ದ ತಕ್ಷಣವೇ, ಸ್ನಾನ ಮಾಡಿದ ತಕ್ಷಣವೇ ಸೂರ್ಯ ನಮಸ್ಕಾರ ಮಾಡ್ತಕ್ಕಂಥದ್ದು ಹಾಗೂ ಹಸುಗಳಿಗೆ ಆಹಾರವನ್ನು ನೀಡ್ತಕ್ಕಂಥದ್ದು. ನಿಮಗೆ ಹಸು ಯಾವುದಾದ್ರೂ ಕಂಡಿತು ಅಂತಂದ್ರೆ ಅದಕ್ಕೆ ಆಹಾರವನ್ನು ಕೊಡುವಂತ ಪ್ರಯತ್ನವನ್ನ ನೀವಿಲ್ಲಿ ಮಾಡಬೇಕಾಗತ್ತೆ. ಇನ್ನು ಸಂಪತ್ತಿನ ದೇವತೆ ಯಾರು? ಲಕ್ಷ್ಮೀ, ಲಕ್ಷ್ಮೀ ದೇವಿ. ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಗೆ ಪೂಜೆಯನ್ನ ಮಾಡ್ತಕ್ಕಂಥದ್ದು. ಇದು ನಿಮ್ಮ ಮನೆಯಲ್ಲಿ ಹಣಕಾಸಿನ ಸ್ಥಿರತೆಯನ್ನ ತರತಕ್ಕಂಥದ್ದು, ಹಣಕಾಸಿನ ಪ್ರಗತಿಯನ್ನ ಹೆಚ್ಚಿಸ್ತಕ್ಕಂಥದ್ದು. ಇನ್ನು ನಿಮಗೆ ದಾನ ಮಾಡ್ತಕ್ಕಂಥದ್ದು ನಿಮ್ಮ ಶಕ್ತಿಯ ಅನುಸಾರವಾಗಿ ಅಶಕ್ತರಿಗೆ, ಹಿರಿಯರಿಗೆ, ಬಡವರಿಗೆ, ವೃದ್ಧರಿಗೆ, ಕಷ್ಟದಲ್ಲಿದ್ದಂಥವರಿಗೆ ನಿಮ್ಮ ಶಕ್ತಿಯ ಅನುಸಾರವಾಗಿ ದಾನವನ್ನು ಮಾಡ್ತಕ್ಕಂಥದ್ರಿಂದ ನಿಮಗೆ ಈ ಹಣಕಾಸಿನ ಸಂಕಷ್ಟಕ್ಕೆ ಇರತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಧನವೃದ್ಧಿ ಆಗುತ್ತೆ, ಮನುಷ್ಯಗೆ ಶಾಂತಿ ಆಗುತ್ತೆ. ಜೊತೆಗೆ ನಿಮ್ಮ ವೈಯಕ್ತಿಕ ಜನ್ಮ ಜಾತಕವನ್ನು ಕೂಡ ಪರಿಶೀಲಿಸಿಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ನಿಖರವಾಗಿರ್ತಕ್ಕಂಥ ವಿಷಯಗಳು ಗೊತ್ತಾಗುತ್ತೆ. ಒಳ್ಳೆ ಫಲಗಳು ಸಿಗಲಿ. ಈ ಎಲ್ಲ ಪರಿಹಾರಗಳನ್ನು ಮಾಡಿಕೊಂಡು ದೈವ ಕೃಪೆಗೆ ಪಾತ್ರವಾಗಿ, ತಾಯಿ ಲಕ್ಷ್ಮೀ ಮಾತೆಯ ಕೃಪೆಗೆ ಪಾತ್ರವಾಗಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ತಾಯಿ ಅನ್ನಪೂರ್ಣೇಶ್ವರಿ ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.